ಎಂ ಕೆ ನ್ಯೂಸ್ ಇನ್ ಟಿ ವಿ ಕನ್ನಡಗೆ ಸ್ವಾಗತ ಇಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲ್ಗಿ ಪೊಲೀಸ್ ಠಾಣೆ ಪೊಲೀಸರಿಂದ ವಾಹನ ಚಾಲಕರಿಗೆ ಹಾಗೂ ಬೈಕ್ ಸವಾರರಿಗೆ ಮನವಿ ಅಂಕಲ್ಗಿ ಪಟ್ಟಣದಲ್ಲಿ ರಸ್ತೆ ಸಂಚಾರ ಹೆಚ್ಚಾಗಿದ್ದು ಹಾಗೂ ರಸ್ತೆ ಅಪಘಾತಗಳು ಹೆಚ್ಚಾಗಿದ್ದು ಇದನ್ನು ತಡೆಯಲು ವ್ಯವಸ್ಥಿತವಾಗಿ ಪಾರ್ಕಿಂಗ್ ನಿಯಮಗಳನ್ನು ಮತ್ತು ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಬೈಕ್ ಮತ್ತು ಕಾರ್ ಸವಾರರಿಗೆ ಅಂಕಲ್ಗಿ ಪಿ ಐ ಶ್ರೀ ಮಾಗ್ ಮಾಗ್ಸರ್ ತಿಳಿಸಿದ್ದಾರೆ ವರದಿ ನಿರಂಜನ್ ಶಿರೂರ್ ಎಂಕೆ ನ್ಯೂಸ್ ನೈನ್ ಇನ್ ಟಿವಿ ಕನ್ನಡ ಇದು ಅಂಕಲ್ಗಿ ಪೊಲೀಸ್ ಠಾಣೆಯ ಪ್ರಕಟಣೆ ಇಲ್ಲಿ ಅಂಕಲ್ಗಿಯಲ್ಲಿ ಹೆಚ್ಚಿನ ಸಂಚಾರಿ ತಟ್ಟಣೆಯಾಗುವ ಪರಿಸ್ಥಿತಿ ಇತ್ತು ಅದನ್ನು ನಿರ್ವಹಣೆ ಮಾಡೋಕೋಸ್ಕರ ಇಲ್ಲಿ ಆರ್ ಡಿ ಒನ್ ನಂಬರ್ ಪಾರ್ಕಿಂಗ್ ಅಂತ ಮಾಡಿದ್ದೀವಿ ಒಂದು ದಿನ ಈ ಕಡೆ ಪಾರ್ಕಿಂಗ್ ಇರ್ತದೆ ಒಂದು ದಿನ ಬಸ್ ಆ ಕಡೆಗೆ ಪಾರ್ಕಿಂಗ್ ಇರ್ತದೆ ಈ ಕಡೆ ಇರೋದು ಬೆಸ ಸಂಖ್ಯೆ ಒಂದು ಮೂರು ಐದು ತಾರೀಕು ಏಳನೇ ತಾರೀಕು ಯಾವ ಬರ್ತವೆ ಅದು ಈ ಕಡೆ ಪಾರ್ಕಿಂಗ್ ಇರುತ್ತೆ ಆ ದಿನ ಒಂದು ದಿನ ಆ ಕಡೆ ಇರ್ತದೆ ಎರಡು ನಾಲ್ಕು ಆರು ಅವಾಗ ಏನು ತಾರೀಕುಗಳು ಬರ್ತವೆ ಆ ತಾರೀಕಿಗೆ ಆ ಕಡೆ ಪಾರ್ಕಿಂಗ್ ಮಾಡಬೇಕು ಪ್ರತಿದಿನ ಯಾವ ಕಡೆ ಪಾರ್ಕಿಂಗ್ ಇದೆ ನೋಡ್ಕೋಬೇಕು ಆ ಕಡೆ ಪಾರ್ಕಿಂಗ್ ಮಾಡಬೇಕು ಇಲ್ಲದೆ ಇದ್ದರೆ ಅವ್ರ ಮೇಲೆ ಕೇಸು ಫೈನ್ ಹಾಕ್ತೀವಿ ಮತ್ತು ಈಗ ನಾವು ಅಡ್ವಾನ್ಸ್ ಆಗಿ ವಾರ್ನಿಂಗ್ ನೀವು ನೀವೇನಾದರೂ ಪಾರ್ಕಿಂಗ್ ಡೇಟ್ಬಿಟ್ಟು ಏನಾದರೂ ಪಾರ್ಕಿಂಗ್ ಮಾಡ್ತಾಯಿದ್ರೆ ಒಂದು ಸರ್ತಿ ಎರಡು ಸರ್ತಿ ವಾರ್ನಿಂಗ್ ಕೊಡ್ತಾಯಿದ್ದೀವಿ ನೆಕ್ಸ್ಟು ನಾವೆಲ್ಲರೂ ಫೈನ್ ಹಾಕಿ ಸ್ಟಾರ್ಟ್ ಮಾಡ್ತೀವಿ ಅದಕ್ಕೋಸ್ಕರ ದಯಮಾಡಿ ಎಲ್ಲರೂ ಎಲ್ಲ ನಾಗರಿಕರು ಸಹಕಾರ ನೀಡಬೇಕು ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಯಾವ ದಿನ ಪಾರ್ಕಿಂಗ್ ಇರ್ತದೆ ಅಲ್ಲಿ ಪಾರ್ಕಿಂಗ್ ಮಾಡಬೇಕು ಇದನ್ನ ಹೆಚ್ಚಿನ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ ಅದಕ್ಕೋಸ್ಕರ ಇದನ್ನು ತಡೆಗಟ್ಟಬೇಕಾದ್ರೆ ನಿಮ್ಮೆಲ್ಲ ಸರ್ಕಾರ ಬಹಳ ಮುಖ್ಯ ಇರ್ತದೆ ಅದಕ್ಕೋಸ್ಕರ ಎಲ್ಲರೂ ಆ ಪಾರ್ಕಿಂಗ್ ಬೋರ್ಡ್ಗಳು ಕೂಡ ಎಲ್ಲ ಕೆಲವೊಂದು ಅಂಗಡಿಗಳ ಮುಂದೆ ಇಂಪಾರ್ಟೆಂಟ್ ಅಂಗಡಿಗಳ ಮುಂದೆ ನಾವು ಎಲ್ಲ ಹಚ್ಚಿದ್ದೀವಿ ಅದರ ಪ್ರಕಾರ ನೀವು ಎಲ್ಲ ಪಾರ್ಕಿಂಗ್ಗೆ ಮಾಡಿ ಈ ಸಂಚಾರ ನಿರ್ವಹಣೆಗೆ ಎಲ್ಲರೂ ಸಹಕಾರ ನೀಡಬೇಕೆಂದು ಈ ಪೊಲೀಸ್ ಠಾಣೆ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಥ್ಯಾಂಕ್ ಯು